Hi friends, welcome to RDS Media Work. Bigg Boss Kannada season 12ರಲ್ಲಿ ದಿಢೀರಂತ ಟ್ವಿಸ್ಟ್ಗಳು ಎದುರಾಗೋದು ಮಾಮೂಲಾಗಿ ಬಿಟ್ಟಿದೆ. ಇದೇ ಮೊದಲ ಬಾರಿಗೆ ಮೂರನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ಫಿನಾಲೆ ಕೂಡ ನಡೀತಾ ಇರೋದ್ರಿಂದ ಎಲಿಮಿನೇಷನ್ಸ್ ಕೂಡ ಸಾಕಷ್ಟು ತಿರುವುಗಳನ್ನ ಪಡ್ಕೊಂಡಿದೆ. ಇದೀಗ ಬಿಗ್ ಬಾಸ್ ಶೋನಿಂದ ಡಾಗ್ ಸತೀಶ್ ಅವರನ್ನ ಹೊರಗೆ ಹಾಕಲಾಗಿದೆ. ಎಸ್, Bigg Boss Kannada ಸೀಸನ್ನಲ್ಲಿ ಮೊದಲೇ ಹೇಳ್ದಂಗೆ ಇದು ಯಾವುದೇ ರೀತಿಯಿಂದನೂ ಕೂಡ ಹಳೆ ಸೀಸನ್ ಥರ ಅಲ್ಲ. ಇಲ್ಲಿ ಏನಿದ್ರೂ ಎಕ್ಸ್ಪೆಕ್ಟ್ the unexpected ಅಷ್ಟೇ. ಸೊ ಮೊದಲ ಮಿಡ್ ವೀಕ್ ಎಲಿಮಿನೇಷನ್ ನಡೆದು ಹೋಗಿದೆ. ಕಳೆದ ವಾರವೇ ಸುದೀಪ್ ಅವರು ಇದರ ಬಗ್ಗೆ ಒಂದು ಸುಳಿವನ್ನು ಕೂಡ ಕೊಟ್ಟಿದ್ರು. ಅದರಂತೆಯೇ ಮಧ್ಯರಾತ್ರಿಯೇ 3 ಗಂಟೆಗೆ ಸ್ಪರ್ಧಿಯಾಗಿದ್ದಂತಹ ಡಾಗ್ ಸತೀಶ್ ಅವರನ್ನ ಮನೆಯಿಂದ ಹೊರ ಹಾಕಲಾಗಿದೆ. ಹೇಗಿತ್ತು ಎಲಿಮಿನೇಷನ್ ಪ್ರಕ್ರಿಯೆ ಅಂತ ನೋಡೋದಾದ್ರೆ, ರಾತ್ರಿ ಫಿನಾಲೆ ಸ್ಪರ್ಧಿಗಳ ಜೊತೆಗೆ ಆಟದಲ್ಲಿ ಗೆದ್ದಂತಹ ಒಂದಷ್ಟು ಸ್ಪರ್ಧಿಗಳು ಬಿಗ್ ಬಾಸ್ ನೀಡಿದ ಪಾರ್ಟಿಯನ್ನ ಎಂಜಾಯ್ ಮಾಡಿದ್ರು. ಎಲ್ಲರೂ ಕೂಡ ಸಖತ್ತಾಗಿ ಊಟ ಮಾಡಿ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡಿಕೊಂಡು ಮಲ್ಕೊಂಡಿದ್ರು. ಆದ್ರೆ ಮಧ್ಯರಾತ್ರಿ 3 ಗಂಟೆ ಹೊತ್ತಿಗೆ ಜೋರಾಗಿ ಸೈರನ್ ಒಂದು ಬಾರಿಸಿತ್ತು. ಎಲ್ಲರೂ ಕೂಡ ಗಾರ್ಡನ್ ಏರಿಯಾಗೆ ಬನ್ನಿ ಈ ಕೂಡಲೇ ಅಂತ ಹೇಳಿ ಬಿಗ್ ಬಾಸ್ ಅವರು ಆದೇಶವನ್ನ ಹೊರಡಿಸಿದ್ರು. ಸೊ ಬಳಿಕ ಎಲ್ಲರೂ ಹೊರಗಡೆ ಬಂದ ಸ್ಪರ್ಧಿಗಳಿಗೆ ಒಂದು ದೊಡ್ಡ ಶಾಕೆ ಕಾದಿತ್ತು. ಎಲ್ಲರ ಫೋಟೋಗಳನ್ನು ಕೂಡ ಅಲ್ಲಿ ಇಡಲಾಗಿತ್ತು. ಒಬ್ಬೊಬ್ಬರೇ ಬಂದು ತಕ್ಷಣವೇ ಒಂದು ಎಲಿಮಿನೇಟ್ ಮಾಡಬೇಕಾಗಿರುವಂತಹ ಸ್ಪರ್ಧೆಯನ್ನ ಆಯ್ಕೆ ಮಾಡಬೇಕಾಗಿತ್ತು. ಸೊ ಒಬ್ಬೊಬ್ಬರಾಗಿಯೇ ಬಂದು ಹೆಸರನ್ನ ಎಲಿಮಿನೇಟ್ ಮಾಡಲು ಇಚ್ಛಿಸುವಂತಹ ಸ್ಪರ್ಧಿಯ ಫೋಟೋವನ್ನ ಮುಖ್ಯ ದ್ವಾರದತ್ತ ಅದರ ಬಳಿ ತಗೊಂಡು ಹೋದ್ರು. ಸೊ ಫಿನಾಲೆ ತಲುಪಿದಂತಹ ಮಾಳು ನಿಪನಾಳ ಮತ್ತು ರಾಶಿಕಾ ಶೆಟ್ಟಿ ಕೂಡ ಸತೀಶ್ ಅವರ ಹೆಸರನ್ನೇ ಹೇಳಿದ್ರು. ಸೊ ಆದರೆ ಫೈನಲಿಸ್ಟ್ ಆಗಿರುವಂತಹ ಮತ್ತಿಬ್ಬರು ಸ್ಪರ್ಧಿಗಳಾಗಿರೋ ಅಶ್ವಿನಿ ಗೌಡ ಮತ್ತು ಕಾಕ್ರೋಚ್ ಸುಧಿಯವರು ಮತ್ತು ಅವರು ಸ್ಪಂದನ ಸೋಮಣ್ಣ ಅವರನ್ನ ಎಲಿಮಿನೇಟ್ ಮಾಡಲು ಬಯಸಿದ್ರು. ಆದರೆ ಬಹುತೇಕರ ಆಯ್ಕೆ ಬಂದು ಡಾಗ್ ಸತೀಶ್ ಅವರದ್ದೇ ಆಗಿದ್ರಿಂದ ಫೈನಲ್ ಆಗಿ ಡಾಗ್ ಸತೀಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕಾಯ್ತು. ಸೊ ಈಗ ಜನರ ಆಯ್ಕೆ ಏನಾಗಿತ್ತು ಅಂತ ನೋಡೋದಾದ್ರೆ, ಈ ಮಧ್ಯೆ ನಾಮಿನೇಟ್ ಆದವರನ್ನ ಸೇಫ್ ಮಾಡುವಂತಹ ಅವಕಾಶ ವೀಕ್ಷಕರಿಗೆ ಇತ್ತು. ಹಾಗಾಗಿ ವೀಕ್ಷಕರಾದರೂ ಸತೀಶ್ ಅವ್ರನ್ನ ಸೇಫ್ ಮಾಡಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಇತ್ತು. ಆದರೆ ಜನರ ಪ್ರೀತಿಯನ್ನು ಕೂಡ ಡಾಗ್ ಸತೀಶ್ ಅವರು ಗಳಿಸೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಫೇಲ್ ಆದ್ರು ಅಂತ ಅನಿಸ್ತಾ ಇದೆ. ಸೊ ಬೇಕಾದ ಸಂಖ್ಯೆಗಳ ವೋಟ್ಗಳನ್ನ ಸಿಗದೆ ಇರೋದ್ರಿಂದ ಕೊನೆಯ ಅವಕಾಶ ಕೂಡ ಅವರ ಪರವಾಗಿ ಇರಲಿಲ್ಲ. ಸೊ ಫೈನಲ್ ಆಗಿ 20 ದಿನ ಕಳೆಯೋದ್ರೊಳಗಡೆ ಮನೆಯಿಂದ ಡಾಗ್ ಸತೀಶ್ ಅವರು ಹೊರಗೆ ಬಂದಿದ್ದಾರೆ. ಮಧ್ಯರಾತ್ರಿ ನಡೆದಂತಹ ಈ ಒಂದು ಶಾಕಿಂಗ್ ಎಲಿಮಿನೇಷನ್ ಇಂದ ಸ್ಪರ್ಧಿಗಳು ಕೂಡ ಶಾಕ್ ಆಗಿರೋದು ಸುಳ್ಳಲ್ಲ. ಇನ್ನು ಸ್ಪರ್ಧಿಗಳ ಆಯ್ಕೆ ಪ್ರಕಾರ ಡಾಗ್ ಸತೀಶ್ ಅವರು ಎಲಿಮಿನೇಟ್ ಆದರು. ಸೊ ಆದರೆ ಮನೆಯಿಂದ ಹೊರ ಬರೋದಕ್ಕೆ ತಯಾರಾಗಿದ್ದಂತಹ ಡಾಗ್ ಸತೀಶ್ ಅವರು ಕೂಡ ಬಿಗ್ ಬಾಸ್ ಅವರಿಗೆ ಮಾತನಾಡೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ರು. ಈ ಟೈಮಲ್ಲಿ ಮಾತಾಡಿದಂತಹ ಸತೀಶ್ ಅವರು, ನನ್ನ ಪ್ರಕಾರ ಮಂಜು ಭಾಷಿಣಿ ಅವರು ಹೊರಗೆ ಹೋಗಬೇಕು, ಅವರಿಗೆ ಅನಾರೋಗ್ಯ ಇದೆ, ಆಟ ಆಡೋದಕ್ಕೆ ಸಾಧ್ಯ ಇಲ್ಲ, ಅವರನ್ನ ಬೇಗ ಹೊರಗೆ ಹೋಗಬೇಕು. ಈ ಮನೆಯಲ್ಲಿ ಎಲ್ಲರೂ ಕೂಡ ಗುಂಪುಗಾರಿಕೆ ಮಾಡಿಕೊಂಡು ನನ್ನನ್ನು ಹೀಯಾಳಿಸಿದ್ರು. ಮಂಜು ಭಾಷಿಣಿ ನನ್ನ ವಿರುದ್ಧ ಎಲ್ಲರನ್ನ ಸೇರಿಸ್ಕೊಂಡು ಮೀಟಿಂಗ್ ಮಾಡಿದ್ರು, ಇದೆಲ್ಲ ನನಗೆ ಗೊತ್ತಿತ್ತು ಅಂತ ಹೇಳಿ ಡಾಗ್ ಸತೀಶ್ ಅವರು ಕೂಡ ಹೇಳಿದ್ದಾರೆ. ಬಟ್ ಈ ಒಂದು ಸೀಸನ್ನಲ್ಲಿ ಹೇಳೋದಾದ್ರೆ ಈಗ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ನಡೆದಿದೆ, ಮಿಡ್ ವೀಕ್ ಫೈನಲ್ ಕೂಡ ಬರ್ತಾ ಇದೆ. ಸೊ ಇದೇ 18, 19ರಂದು ಫಿನಾಲೆ ನಡೀತಾ ಇದೆ, ಮಿಡ್ ಸೀಸನ್ ಫಿನಾಲೆ. ಅಲ್ಲಿಗೆ ಈ ಒಂದು ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ಟೈಮಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಅಂತ ಹೇಳಿ ಡಾಕ್ಟರ್ ಸತೀಶ್ ಅವರು ಹೊರಗಡೆ ಬಂದಿದ್ದಾರೆ.
ಸೊ ಫಿನಾಲೆಗೆ ಇನ್ನೊಂದು ದಿನ ಬಾಕಿ ಇರೋದ್ರಿಂದ ಏನೆಲ್ಲ ನಡೀತಾ ಇದೆ, ಯಾರೆಲ್ಲ ಹೊಸ ಸ್ಪರ್ಧಿಗಳು ಬರ್ತಾರೆ, ಯಾರು ಫೈನಲಿಸ್ಟ್ ಆಗಿ ಕಪ್ಪನ್ನು ತಗೊಳ್ತಾರೆ, ಯಾರು ಹೊರಗೆ ಬರ್ತಾರೆ ಮತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಯಾರಾಗ್ತಾರೆ ಅನ್ನುವಂತಹ ಕುತೂಹಲ ಮಾತ್ರ ಸಖತ್ ಜಾಸ್ತಿ ಆಗ್ತಾನೇ ಇದೆ.